ಜಿಲ್ಲಾಸ್ಪತ್ರೆಗಳ ಆವರಣದಲ್ಲಿರುವಂತಹ ಕೇಂದ್ರ ಸರ್ಕಾರದ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತಹ ಜನೌಷಧಿಗಳನ್ನು ಮುಚ್ಚಲು ರಾಜ್ಯ ಸರ್ಕಾರ ಏನಾದರೂ ಮುಂದಾದರೆ, ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಒಂದು ಚಳುವಳಿಯಂತೆ ಎಲ್ಲ ಕಾಂಗ್ರೆಸ್ ಸರ ಕಾಂಗ್ರೆಸ್ ಶಾಸಕರಿಗೆ, ಸಂಸದರುಗಳಿಗೆ ಸಂಸದರುಗಳಿಗೆ ಉಗಿಯುವ ಚಳುವ ಮಾಡುವ ಎಚ್ಚರಿಕೆಯೊಂದಿಗೆ, ಯಾಕಂದರೆ ಇವತ್ತು ಬಡ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿದ್ದಂಥ ಇವತ್ತು ಮಧುಮೇಹ ಇರ್ಬೋದು, ಬಿ ಪಿ ಇರ್ಬೋದು, ಮಹಿಳೆಯರಿಗೆ ಬಳಸೋದು ವಿವಿಧ ಕಾಯಿಲೆಗಳಿರ್ಬೋದು. ಯಾಕಂದರೆ ಕೂಲಿ ನಾಲಿ ಮಾಡುವವರಿಗೆ ಅತಿ ದುಬಾರಿಯಾದಂತಹ ಔಷಧಿಗಳನ್ನು ಏನು ಖರೀದಿ ಮಾಡಲು ಸಾಧ್ಯವಾದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಎಲ್ಲ ಜಿಲ್ಲಾಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿಯನ್ನು ತೆರೆಯುವ ಮುಖಾಂತರ ಅದರಲ್ಲಿ ಬಡವರಿಗೆ ಅನುಕೂಲವಾಗುವ ಔಷಧಿಗಳನ್ನು ಅತಿ ಕಡಿಮೆ ದರದಲ್ಲಿ, ಅಂದರೆ ನೂರು ರೂಪಾಯಿ ಇದ್ದರೆ ಹತ್ತು ರೂಪಾಯಿಗೆ ಆ ಔಷಧಿಗಳನ್ನು ವಿತರಣೆ ಮಾಡುವಂಥ ಯೋಜನೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಖಾಸಗಿ ಮೆಡಿಕಲ್ ಮಾಫಿಯಾ ಜೊತೆ ಕೈ ಜೋಡಿಸಿರುವ ಸಿದ್ದರಾಮಯ್ಯನವರೇ ಮತ್ತು ಎಲ್ಲ ಕಾಂಗ್ರೆಸ್ ಶಾಸಕರೇ, ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಬಡವರ ಒಂದು ಬದುಕನ್ನು, ಆರೋಗ್ಯವನ್ನು ಕಸಿಯುತ್ತಿರುವ ನಿಮ್ಮ ಈ ಒಂದು ನಿರ್ಧಾರವನ್ನು, ಜನೌಷಧಿಗಳ ಜನೌಷಧಿಗಳನ್ನು ಮುಚ್ಚುವ ನಿರ್ಧಾರವನ್ನು ಕೈ ಬಿಡಬೇಕು. ಇಲ್ಲವಾದರೆ ಕಂಡ ಕಂಡಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ನನ್ನ ಕಾಂಗ್ರೆಸ್ ಶಾಸಕರು ಕಾಲಿಟ್ಟರೆ ಖಂಡಿತವಾಗ್ಲೂ ಎಲ್ಲ ಬಡ ರೈತ ಕೂಲಿ ಕಾರ್ಮಿಕ ಮಹಿಳೆಯರಿರ್ಬೋದು, ಬಡವರಿರ್ಬೋದು, ನಿಮ್ಮ ಮುಖಕ್ಕೆ ಉಗುಳಿಯ ಉಗುಳುವ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣವಾಗಿ ಮುಚ್ಚಿ ಖಾಸಗಿ ಒಂದು ಶಿಕ್ಷಣ ಕ್ಷೇತ್ರವನ್ನು ಮಾಡಿ ಪುಣ್ಯ ಕಟ್ಕೊಂಡಿದ್ದೀರಾ. ಬಡ ರೈತ ಕೂಲಿ ಕಾರ್ಮಿಕರ ಶಿಕ್ಷಣವನ್ನು ಕಸಿದಿದ್ದೀರಾ. ಅದರ ಜೊತೆಗೆ ಇವತ್ತು ಆರೋಗ್ಯ ಕೇಂದ್ರ, ಸರ್ಕಾರಿ ಆರೋಗ್ಯ ಕೇಂದ್ರಗಳನ್ನು ಸಂಪೂರ್ಣವಾಗಿ ಮುಚ್ಚಿ ಖಾಸಗಿ ಮೆಡಿಕಲ್ ಮಾಫಿಯಾಗೆ ಅವಕಾಶ ಕೊಟ್ಟಿದ್ದೀರಾ. ಈಗ ಕೇಂದ್ರ ಸರ್ಕಾರದ ಬಡವರಿಗೆ ಅನುಕೂಲವಾಗುತ್ತುವಂತಹ ಈ ಜನೌಷಧಿಗಳನ್ನು ಮುಚ್ಚುವ ಮುಖಾಂತರ ಮೆಡಿಕಲ್ ಮಾಫಿಯಾಗೆ ಜೊತೆ ಕೈ ಜೋಡಿಸಿ ಅವರು ಕೊಡುವ ಎಂಜಲು ಕಾಸಿಗೆ ಆಸೆ ಪಟ್ಟು ಬಡವರ ಆರೋಗ್ಯವನ್ನು ಕಿತ್ತುಕೊಳ್ಳುವ ನಿಮ್ಮ ನಿರ್ಧಾರವನ್ನು ಕೈಗೊಳ್ಳಬೇಕು. ನಿಮಗೆ ಯೋಗ್ಯತೆ ಇದ್ದರೆ ಪಂಚಾಯಿತಿಗೊಂದು ಜನೌಷಧಿಯನ್ನು ತೆರೆಯುವ ಮುಖಾಂತರ ಬಡವರ ಪರ ನಿಲ್ಲಬೇಕು. ಇಲ್ಲವಾದರೆ ಅದನ್ನು ಬಿಟ್ಟು ಈ ಒಂದು ಖಾಸಗಿ ಮೆಡಿಕಲ್ ಮಾಫಿಯಾ ಜೊತೆ ಜಾಮೀಲಾಗಿ ಈ ಜನೌಷಧಿಗಳನ್ನು ಮುಚ್ಚುವ ನಿರ್ಧಾರವನ್ನು ಕೈ ಬಿಡದೇ ಇದ್ದರೆ ನಿಮಗೆ ಮುಂದೆ ಇದೆ ನಿಮ್ಮ ಮುಖಕ್ಕೆ ಎಂಜಲು ಉಗಿಯುವಂತಹ ಚಳುವಳಿ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.